ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಬೇಹದ್ದಿನ ಸುಖಕ್ಕಾಗಿ ನಿಮಗೆ ಬೇಹದ್ದಿನ ಜ್ಞಾನವು ಸಿಗುತ್ತದೆ. ನೀವು ಪುನಃ ರಾಜಯೋಗದ ಶಿಕ್ಷಣದಿಂದ ರಾಜ್ಯ ಪದವಿಯನ್ನು ಪಡೆಯುತ್ತಿದ್ದೀರಿ. ಇಲ್ಲಿ ಏನು ತಿಳಿಸ್ತಾ ಇದ್ದಾರೆ ಬಾಬಾ ಅಂತಂದರೆ, ಈಗ ನಾವು ಏನು ಶಿಕ್ಷಣವನ್ನು ನಾವು ಲೌಕಿಕದಲ್ಲಿ ಮಾಡ್ಕೊಳ್ತಾ ಇದ್ದೀವಿ, ಅದು ಕೇವಲ ಒಂದು ಜನ್ಮಕ್ಕಾಗಿ ಅಷ್ಟೇ ಅದು. ಆದರೆ ಇಲ್ಲಿ ಬಾಬಾ ಕೊಡ್ತಾ ಇರುವಂತಹ ಒಂದು ಶಿಕ್ಷಣ ಏನು ಅಂತಂದರೆ, ನಮಗೆ ಇಪ್ಪತ್ತೊಂದು ಜನ್ಮಕ್ಕಾಗಿ ಆ ಒಂದು ಪ್ರಾಪ್ತಿಯನ್ನು ನಾವು ಪರಮಾತ್ಮನಿಂದ ನಾವು ಪಡ್ಕೊಳ್ತೀವಿ. ಇಪ್ಪತ್ತೊಂದು ಜನ್ಮ ನಾವು ಸುಖ, ಶಾಂತಿ, ಆನಂದ, ಏನು ನೆಮ್ಮದಿ ಮತ್ತು ಸತೋಪ್ರಧಾನ ಪ್ರಪಂಚದಲ್ಲಿ ಆರೋಗ್ಯವು ಅಷ್ಟೇ ಚೆನ್ನಾಗಿರತ್ತೆ, ಎಲ್ಲ ಒಂದು ಸಂಬಂಧಗಳು ಅಷ್ಟೇ ಚೆನ್ನಾಗಿರತ್ತೆ, ಏನು ಪ್ರಕೃತಿ ಅಷ್ಟೇ ಚೆನ್ನಾಗಿ, ಅಂಥ ಒಂದು ವಜ್ರ ವೈಡೂರ್ಯ ಮಹಲುಗಳಿಂದ ಕೂಡಿರತಕ್ಕಂಥ ಒಂದು ಪ್ರಪಂಚದಲ್ಲಿ ನಮಗೆ ಜೀವನ ಪಾತ್ರವನ್ನು ಮಾಡಲಿಕ್ಕೆ ನಮಗೆ ಈ ಒಂದು ಜ್ಞಾನ ನಮಗೆ ಸಹಯೋಗ ಆಗುತ್ತೆ. ತಂದೆ ಕೊಟ್ಟಿರೋ ಈ ಒಂದು ಜ್ಞಾನದಿಂದ ಅಂತಹ ಒಂದು ನಾವು ಆಸ್ತಿಯನ್ನು ನಾವು ಪಡ್ಕೊಳ್ತಾ ಇದ್ದೀವಿ ಅಂತ ಅಂದರೆ, ಒಂದು ಜನ್ಮಕ್ಕಂತ ಅಲ್ಲ, ಇದು ಸತ್ಯಯುಗದಿಂದ ತ್ರೇತಾಯುಗ ಮುಗಿಯೋವರೆಗೂ ಇರುತ್ತೆ. ಪರಮಾತ್ಮನೊಂದಿಗೆ ಸಂಬಂಧ ನಮ್ಮದು ಚೆನ್ನಾಗಿತ್ತು ಅಂತಂದರೆ ಇಡೀ ನಮ್ಮ ಒಂದು ಪಾತ್ರಗಳು ಎಷ್ಟುವರೆಗೂ ಇರುತ್ತೋ ಅಷ್ಟುವರೆಗೂ ಪರಮಾತ್ಮನ ಒಂದು ಸಹಯೋಗ ನಮಗೆ ಇರತ್ತೆ ಅಂತ ಹೇಳಿ ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಬಾಬಾ ಏನು ಹೇಳ್ತಾ ಇದ್ದಾರೆ, ಈ ಒಂದು ಶಿಕ್ಷಣದ ಕಡೆ, ಈ ವಿದ್ಯೆ ಕಡೆ ನಾವು ಸಂಪೂರ್ಣವಾದ ಒಂದು ಗಮನವನ್ನು ಕೊಡಬೇಕು. ಈಗ ನೋಡಿ, ಏನಕ್ಕೂ ಇಲ್ದ ಕ ಇಲ್ಲದೆ ಇರೋಂತಹ ಒಂದು ಕವಡೆ ಸಮಾನ ನಾವು ಆಗ್ಬಿಟ್ಟಿದ್ದೀವಿ. ಅಂಥ ಕವಡೆ ಸಮಾನ ಇರತಕ್ಕಂಥ ನಮ್ಮನ್ನು ಅವರು ಮಕ್ಕಳಾಗಿ ಜನ್ಮವನ್ನು ಕೊಟ್ಟು ದತ್ತು ಮಕ್ಕಳಾಗಿ ಸ್ವೀಕಾರ ಮಾಡಿ ವಿಶೇಷ ಬ್ರಾಹ್ಮಣರ ಒಂದು ಇದರಲ್ಲಿ ನಮ್ಮನ್ನು ತಯಾರು ಮಾಡಿ ಮತ್ತು ರಾಜ್ಯದಲ್ಲಿ ಏನು ವಿಶ್ವದ ಒಂದು ಮಾಲೀಕರಾಗಿ ನಾವು ಜೀವನವನ್ನು ನಡೆಸಬೇಕು. ಆ ರೀತಿಯ ಒಂದು ಪದವಿ ನಮಗೆ ಸಿಗ್ತಾ ಇದೆ. ಅದರಿಂದ ಸಾಕಷ್ಟು ಗಮನ ಈ ಒಂದು ಶಿಕ್ಷಣದ ಕಡೆ ನಾವು ಕೊಡಬೇಕು ಅಂತ ಅಂದರೆ, ತಂದೆ ಕೊಡೋದೇನಂತಂದರೆ ಲಿಮಿಟ್ ಇಲ್ಲ, ಬೇಹದ್ದು ಅದು ಇಷ್ಟೇ ಅಂತ ಅದು ಲಿಮಿಟೇಷನ್ ಇರಲ್ಲ. ನಾವು ಎಷ್ಟು ಬೇಕೋ ಅಷ್ಟು ಪುರುಷಾರ್ಥದ ಮೂಲಕ ತಂದೆ ಹತ್ರ ನಾವು ಪಡ್ಕೊಳ್ಬೋದು. ನಮ್ಮ ಪುರುಷಾರ್ಥ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಾವು ಪದವಿಯನ್ನು ಪ್ರಾಪ್ತಿ ಮಾಡ್ಕೊಳ್ತಾ ಹೋಗ್ತೀವಿ. ಪ್ರಶ್ನೆ: ನಿಮ್ಮ ಈಶ್ವರೀಯ ಕುಟುಂಬವು ಯಾವ ಮಾತಿನಲ್ಲಿ ಸಂಪೂರ್ಣ ಭಿನ್ನವಾಗಿದೆ? ಉತ್ತರ: ಈ ಈಶ್ವರೀಯ ಕುಟುಂಬದಲ್ಲಿ ಕೆಲವರು ಒಂದು ದಿನದ ಮಗುವಾಗಿದ್ದಾರೆ, ಇನ್ನೂ ಕೆಲವರು ಎಂಟು ದಿನಗಳ ಮಗುವಾಗಿದ್ದಾರೆ. ಆದರೆ ಎಲ್ಲರೂ ಓದುತ್ತಿದ್ದಾರೆ. ತಂದೆಯೇ ಶಿಕ್ಷಕನಾಗಿ ತಮ್ಮ ಮಕ್ಕಳಿಗೆ ಓದಿಸುತ್ತಿದ್ದಾರೆ. ಅಂತ ಅಂದರೆ ಇಲ್ಲಿ ಏನು ಅಂತಂದರೆ ನೋಡಿ, ಈಗ ನಾನು ಬಂದು ಇಪ್ಪತ್ತೈದು ವರ್ಷ ಆಯಿತು, ಕೆಲವರು ಅಂತಾರೆ ನಾನು ಬಂದು ಎರಡು ವರ್ಷ ಆಯಿತು, ಕೆಲವರು ಅಂತಾರೆ ನಾನು ಈಗ ಸೆವೆನ್ ಡೇಸ್ ಕೋರ್ಸ್ ತೊಗೊಂಡೆ. ಇನ್ನು ಕೆಲವರು ಅಂತಾರೆ ನಾನು ಬಂದು ಮೂರು ತಿಂಗಳಾಯಿತು ಅಂತ ಹೇಳಿ. ಇಲ್ಲಿ ಏನು ಅಂತಂದರೆ ಯಾರು ಯಾವಾಗ ಬಂದರೂ ಕೂಡ ಎಲ್ರಿಗೂ ಶಿಕ್ಷಣ ಬಾಬಾ ಇಲ್ಲಿ ಒಂದೇ ಥರ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಡಿಫ್ರೆನ್ಸ್ ಅನ್ನೋದು ಇಲ್ಲ. ಲೌಕಿಕದಲ್ಲಿ ಹಂಗಲ್ಲ, ಮೂರು ವರ್ಷ ಮಗುಗೆ ಬೇಬಿ ನರ್ಸರಿ, ನಾಲ್ಕು ವರ್ಷ ಮಗುಗೆ ಎಲ್ ಕೆ ಜಿ ಈ ರೀತಿ ಇರುತ್ತೆ. ಆದರೆ ಇಲ್ಲಿ ಹಂಗಲ್ಲ, ಚಿಕ್ಕ ಮಕ್ಕಳಾದರೂ ಇರ್ಬೋದು, ದೊಡ್ಡವರಾದರೂ ಇರ್ಬೋದು, ಒಂದು ತಿಂಗಳು ಮಗು ಆಗು ಇರ್ಬೋದು, ಏನು ಇಪ್ಪತ್ತೈದು ಮೂವತ್ತು ನಲ್ವತ್ತು ವರ್ಷ ಇದು ಇರೋರು ಮಕ್ಕಳಾಗಿರೋ ಇರ್ಬೋದು, ಎಲ್ರಿಗೂ ಬಾಬಾ ಕೊಡ್ತಾ ಇರೋದು ಒಂದೇ ಜ್ಞಾನ. ಅದರಲ್ಲಿ ಬೇರೆ ಯಾವುದೇ ಥರದ ಒಂದು ಡಿಫ್ರೆನ್ಸು ಇಲ್ಲ. ಮತ್ತು ಇಲ್ಲಿ ನಮಗೆ ಅಲ್ಲಿ ಲೌಕಿಕದಲ್ಲಿ ಸ್ಥೂಲ ಟೀಚರ್ಸ್ಗಳು ಓದಿಸಿದ್ರೆ ಇಲ್ಲಿ ಸಾಕ್ಷಾತ್ ಜ್ಞಾನಸಾಗರ ಶಿವತಂದೆ ನಮಗೆ ಶಿಕ್ಷಕನಾಗಿ ಮಕ್ಕಳಿಗೆ ಓದಿಸ್ತಾ ಇದ್ದಾರೆ. ಇದು ಭಿನ್ನವಾದ ಮಾತಾಗಿದೆ. ನಿಜ ಡಿಫ್ರೆನ್ಸ್ ಅಲ್ವಾ ಇದು? ಈಗ ಲೌಕಿಕದಲ್ಲಿ ಟೀಚರ್ಸ್ ಓದಿಸೋದಕ್ಕೂ ಪರಮಾತ್ಮ ಕೊಡುವಂತಹ ಒಂದು ಜ್ಞಾನ, ಪರಮಾತ್ಮ ಓದಿಸೋಂತಹ ಒಂದು ರೀತಿ, ಪರಮಾತ್ಮ ನಮಗೆ ಏನು ಜ್ಞಾನದಲ್ಲಿ ತಿಳಿಸ್ತಾ ಇರತಕ್ಕಂಥ ಒಂದು ಪಾಯಿಂಟು, ನಮ್ಮ ಒಂದು ಜೀವನ ಪರಿ ಎಲ್ಲ ಡಿಫ್ರೆಂಟಾಗೇ ಅಲ್ವಾ ಇದೆ. ಲೌಕಿಕಕ್ಕೂ ಅಲೌಕಿಕದ ಒಂದು ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಮತ್ತು ಬಾಬಾ ಏನು ಹೇಳ್ತಾ ಇದ್ದಾರೆ, ನಾವು ಇಷ್ಟು ದಿನ ನನ್ನ ಶರೀರದ ಒಂದು ಇದ್ರ ಬಗ್ಗೆ ನಾವು ಇದ್ವಿ, ಆತ್ಮ ಅನ್ನೋದು ನಮಗೆ ಗೊತ್ತಿಲ್ಲ. ಆತ್ಮನೇ ತನ್ನ ಕರ್ಮಾನುಸಾರ ಹೊತ್ಕೊಂಡು ಹೋಗುತ್ತೆ, ಪಾತ್ರಗಳು ಮಾಡುತ್ತೆ, ಆತ್ಮನೇ ಓದುತ್ತೆ, ಆತ್ಮನೇ ಕೇಳಿಸ್ಕೊಳ್ಳುತ್ತೆ ಕರ್ಮ, ಇದೆಲ್ಲ ನಮಗೆ ಗೊತ್ತಿರಲಿಲ್ಲ. ಇದು ಬಾಬಾ ಬಂದು ಜ್ಞಾನದಲ್ಲಿ ಮಗು ನೀನು ಆತ್ಮ, ನಿನಗೆ ನಾನು ತಂದೆ ಪರಮಾತ್ಮ ಆಗಬೇಕು, ಶಿಕ್ಷಕನೂ ಆಗಬೇಕು, ಸದ್ಗುರುನೂ ನಾನೇ ಅಂತ ಹೇಳಿ ಎಲ್ಲ ರೀತಿಯಿಂದನೂ ನಮಗೆ ಜ್ಞಾನದ ಮೂಲಕ ನಮಗೆ ತಿಳಿಸಿದ್ದಾರೆ. ಬಾಬಾ ಅದನ್ನೇ ನಮಗೆ ತಿಳ್ತಾ ಹೇಳ್ತಾ ಇದ್ದಾರೆ, ಮಕ್ಕಳ ಶರೀರ ಜಸ್ಟ್ ಅದೊಂದು ಸಾಧನ ಅಷ್ಟೇ ಆತ್ಮಕ್ಕೆ. ಪ್ರತಿಯೊಂದು ಕೆಲಸಗಳು ಕೂಡ ಆತ್ಮನೇ ಶರೀರವನ್ನು ಪಡ್ಕೊಂಡು ತನ್ನ ಒಂದು ಕೆಲಸಗಳನ್ನ ಮಾಡುತ್ತೆ, ಓದುತ್ತೆ, ಬರೆಯುತ್ತೆ, ಕೆಲಸಗಳು ಮಾಡುತ್ತೆ, ಫೀಲು ಆಗುತ್ತೆ, ಏನು ಕೋಪ ಅನ್ನೋದು ಎಲ್ಲ ಕೂಡ ಆತ್ಮನೇ ಇಲ್ಲಿ ಪಾತ್ರವನ್ನು ಮಾಡುವಂಥದ್ದು ಅಂತ ಹೇಳಿ ಬಾಬಾ ತಿಳಿಸ್ತಾ ಇದ್ದಾರೆ. ಬಾಬಾ ಎಂದು ಆತ್ಮವೇ ಹೇಳುತ್ತದೆ. ಮತ್ತು ಪರಮಾತ್ಮನನ್ನು ಕರೆಯೋದು ಕೂಡ ಅಷ್ಟೇ, ಆತ್ಮನೇ ಕರೆಯೋದು, ನನ್ನ ತಂದೆ ಬಾ ಅಂತ ಹೇಳಿ ಭಗವಂತನನ್ನು ಆತ್ಮನೇ ಕರೆಯೋದು ಕೂಡ ಅಂತ ಹೇಳ್ತಾ ಇದ್ದಾರೆ. ತಂದೆಯು ಮಕ್ಕಳಿಗೆ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ತಿಳಿಸುತ್ತಾರೆ. ಬಾಬಾ ಯಾವಾಗ ಬಂದರೋ ಆವಾಗ ನಮಗೆ ಈ ಸೃಷ್ಟಿ ಹೇಗೆ ರಚನೆ ಆಯಿತು, ಏನು ಇಲ್ಲಿ ಹೇಗೆ ಪಾತ್ರಗಳು ಶುರು ಆಯಿತು, ಮೊದಲು ಹೇಗಿತ್ತು ನಮ್ಮ ಒಂದು ಭಾರತ ದೇಶ, ಭಾರತ ಖಂಡ, ಸಾಕ್ಷಾತ್ ಭಗವಂತ ಎಲ್ಲಿ ಅವತರಣೆ ಆದರು ಅಂತ ಹೇಳಿ ಸಾಕ್ಷ ಬ್ರಹ್ಮರವರ ಒಂದು ಶರೀರವನ್ನು ಆಧಾರವಾಗಿ ತೆಗೆದುಕೊಂಡು ನಮಗೆ ಪ್ರತಿಯೊಂದು ಇದು ಕೂಡ ಮಕ್ಕಳ ನೀವೆಷ್ಟು ಜನ್ಮ ಪಡ್ಕೊಂಡಿದ್ದೀರಾ, ಆತ್ಮ ಇವತ್ತು ದುಃಖಕ್ಕೆ ಎಷ್ಟು ಏನಕ್ಕಿಷ್ಟು ಒಳಗಾಗಿದೆ, ಮತ್ತು ಆತ್ಮದಲ್ಲಿ ಇರತಕ್ಕಂಥ ಒಂದು ರಿಯಾಲಿಟಿಗಳೇನು, ನೀವು ನನಗೇನಾಗಬೇಕು, ನಾನು ಮತ್ತು ನಿಮಗೇನು, ಎಲ್ಲವನ್ನೂ ಕೂಡ ಎಂಬತ್ನಾಲ್ಕು ಜನ್ಮದ ಒಂದು ಇದು ಏನು ಆದಿ ಮಧ್ಯ ಅಂತ್ಯದ ಪ್ರತಿಯೊಂದು ಇದು ಕೂಡ ನಮಗೆ ಬಾಬಾ ನಮಗೆ ಇದರಲ್ಲಿ ತಿಳಿಸಿದ್ದಾರೆ. ಧಾರಣೆಗಾಗಿ ಮುಖ್ಯ ಸಾರ: ಯಾವುದೇ ಮಾತಿನಲ್ಲಿ ಸಂಶಯ ಬುದ್ಧಿಯವರಾಗಬಾರದು. ಅಂತಂದರೆ ಈ ತಂದೆ ನಮಗೆ ಏನು ಒಂದು ಜ್ಞಾನವನ್ನು ತಿಳಿಸ್ತಾ ಇದ್ದಾರೆ, ಏನು ತಂದೆ ನಮಗೆ ಏನೆಲ್ಲವನ್ನು ಕೊಡ್ತಾ ಇದ್ದಾರೆ, ಇದರಲ್ಲಿ ನಮಗೆ ಡೌಟ್ ಅನ್ನೋದು ಬರ್ಕೂಡ್ದು. ಯಾಕಂದರೆ ನಾವು ಏಕ್ದಮ್ಮು ನಾವೆಲ್ಲನೂ ಪರಿವರ್ತನೆ ಆಗೋದಕ್ಕಾಗಲ್ಲ, ನಿಧಾನವಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಈಗ ನೋಡಿ, ಆತ್ಮಿಕ ಸ್ಥಿತಿಯಲ್ಲಿ ನಾವು ಸತ್ಯಯುಗ ತ್ರೇತಾಯುಗದಲ್ಲಿದ್ವಿ. ದ್ವಾಪರದಿಂದ ನಿಧಾನವಾಗಿ ದೇಹಬಾನಕ್ಕೆ ಬಂದ್ವಿ. ದೇಹಬಾನದಿಂದ ಬಂದು ಕಲಿಯುಗ ಅಂತ್ಯದಲ್ಲಿ ಸಾಕಷ್ಟು ಪ್ರಪಂಚ ಪತಿತ ಆಯಿತು. ಅದೇ ರೀತಿ ಇಲ್ಲಿ ಕೂಡ ಏನು ಅಂತಂದರೆ ನಿಧಾನ ನಿಧಾನವಾಗಿ ನಿಧಾನ ನಿಧಾನವಾಗಿ ಬಾಬಾ ನಮಗೇನು ಜ್ಞಾನವನ್ನು ಕೊಟ್ಟಿದ್ದಾರೆ ಅದನ್ನು ಧಾರಣೆ ಮಾಡ್ತಾ ಹೋದರೆ ನಿಧಾನವಾಗಿ ನಮ್ಮ ಒಂದು ಜೀವನ ಕೂಡ ಪರಿವರ್ತನೆ ಆಗ್ತಾ ಹೋಗುತ್ತೆ. ನಮ್ಮ ಒಂದು ಸಂಸ್ಕಾರಗಳು ಕೂಡ ಪರಿವರ್ತನೆ ಆಗುತ್ತೆ. ನಮ್ಮ ಮನಸ್ಸು ಕೂಡ ನಿಧಾನವಾಗಿ ಶಾಂತ ಆಗ್ತಾ ಹೋಗುತ್ತೆ. ಮತ್ತು ಒಳ್ಳೆಯ ಒಂದು ಸಂಕಲ್ಪಗಳು ಮನಸ್ಸಿನಲ್ಲಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅದರಿಂದ ಏನು ಅಂತಂದರೆ ನಾವು ತಕ್ಷಣಕ್ಕೆ ಬದಲಾಗಿಲ್ಲ ಅಂತೇಳಿ ಇದೆಲ್ಲ ಸುಳ್ಳು, ಇದು ಹೇಗಾಗತ್ತೆ, ಏನಾಗತ್ತೆ, ಈ ಒಂದು ಅನುಮಾನ ಬರಬಾರ್ದು. ಯಾಕಂದರೆ ಇದು ಸಾಕ್ಷಾತ್ ತಂದೆನ ನಾವು ಏನು ಕರೆದಿದ್ದೀವಿ, ಆ ಸ್ವಯಂ ತಂದೆ ಬಂದು ಶಿವಪರಮಾತ್ಮ ಬಂದು ನಮ್ಮ ಆತ್ಮಗಳ ತಂದೆ ಪರಮಾತ್ಮ ಬಂದು ಜ್ಞಾನಸಾಗರ ಬಂದು ತಿಳಿಸ್ತಾ ಇರತಕ್ಕಂಥ ಒಂದು ಜ್ಞಾನ ಇದು. ಇದರಲ್ಲಿ ಯಾವುದೇ ರೀತಿಯಾದ ಒಂದು ಸಂಶಯ ಬುದ್ಧಿ ಬರಬಾರ್ದು ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಮಾಯೆಯ ಬಿರುಗಾಳಿಗಳನ್ನು ಮಹಾವೀರರಾಗಿ ಪಾರು ಮಾಡಬೇಕಾಗಿದೆ. ನಿಮ್ಮ ಮುಂದೆ ಎಂಥ ಒಂದು ಪರಿಸ್ಥಿತಿಗಳು ಮಾಯೆ ರೂಪದಲ್ಲಿ ಬಂದರೂ ಕೂಡ ಪರಮಾತ್ಮನನ್ನು ನಾವು ಜೊತೆಯಲ್ಲಿ ಇಟ್ಕೊಂಡಾಗ ಏನಾಗುತ್ತೆ ಅಂತಂದರೆ ಆ ಒಂದು ಬಿರುಗಾಳಿಯಿಂದ ನಾವು ಪಾರಾಗ್ತೀವಿ. ಅದಕ್ಕೆ ಬಾಬಾ ಹೇಳೋದು ಮನ್ಮನ ಭವ ಮಂತ್ರ ನಮಗೆ ಕೊಟ್ಟಿರೋದೇನಕ್ಕೆ, ಸದಾ ನಿಮ್ಮ ಮನಸ್ಸಿನಲ್ಲಿ ನನ್ನ ಕುಣಿಸ್ಕೊಂಬಿಡಿ, ಆಗ ಯಾವುದೇ ಎಂಥ ಪರಿಸ್ಥಿತಿಗಳು ಬಂದರೂ ಕೂಡ ಅದರಿಂದ ನೀವು ಪಾರಾಗ್ತೀರ. ಯಾವಾಗ ಸದಾ ನಮ್ಮ ಇದರಲ್ಲಿ ತನ್ ತಂದೆಯನ್ನು ನಾವು ಕುಣಿಸ್ಕೊಳ್ತೀವಿ, ಆಗ ನಮ್ಮ ಒಂದು ಸಂಪೂರ್ಣವಾದ ಒಂದು ಜವಾಬ್ದಾರಿ ಬಾಬಾ ತಗೊಳ್ತಾರೆ. ನಾವೇನು ಭಯಪಡೋಂಥ ಅವಶ್ಯಕತೆ ಇಲ್ಲ. ಈಗ ಅಪ್ಪ ಅಮ್ಮನ ಹತ್ರ ಮಕ್ಕಳಿದ್ರೆ ಅವ್ರು ಏನಕ್ಕೆ ಭಯಪಡ್ತಾರೆ? ಅಯ್ಯೋ ನಮ್ಮ ಅಪ್ಪ ಅಮ್ಮ ಇದ್ದಾರೆ, ನೋಡ್ಕೊಳ್ತಾರೆ, ಮಾಡ್ತಾರೆ, ಆ ಒಂದು ಧೈರ್ಯ ಇರುತ್ತಲ್ವ. ಅದೇ ರೀತಿ ಇಲ್ಲಿ ಕೂಡ ಅಷ್ಟೇ, ಯಾವುದೇ ರೀತಿಯಾದ ಬಿರುಗಾಳಿ ಮಾಯೆ ರೂಪದಲ್ಲಿ ಬಂದರೂ ಕೂಡ ನೀವು ಅದಕ್ಕೆ ಅಲುಗಾಡಬಾರ್ದು. ನೀವು ಮಹಾವೀರರಾಗಿ, ಆಂಜನೇಯ ಎಷ್ಟು ಅವರು ಸ್ಟ್ರಾಂಗ್ ಅಲ್ವಾ? ಹ್ಞೂ ಆ ರೀತಿಯಲ್ಲಿ ನೀವು ಇರಬೇಕು ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ನೋಡು, ಅವರು ಸದಾ ರಾಮ ರಾಮ ರಾಮನ ನಮ್ಮ ತನ್ನ ಹೃದಯದಲ್ಲೇ ಅವರು ಇಳಿಸ್ಕೊಬಿಟ್ಟಿದ್ರು. ಏನು ಪ್ರತಿ ಕ್ಷಣ ಪ್ರತಿ ಸೆಕೆಂಡು ಅವರು ರಾಮನ್ನ ನೆನಪು ಮಾಡ್ತಾಯಿದ್ರು. ಅದೇ ರೀತಿ ಇಲ್ಲಿ ಕೂಡ ಪ್ರತಿ ಸೆಕೆಂಡು ನಾವು ತಂದೆಯನ್ನು ನೆನಪು ಮಾಡ್ತಾಯಿದ್ವಿ ಅಂತಂದರೆ ಯಾವುದೇ ರೀತಿಯಾದ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಈ ರೀತಿಯಲ್ಲಿ ಯೋಗದಲ್ಲಿದ್ದರೆ ಮಾಯೆಯ ಬಿರುಗಾಳಿಗಳು ಅಲುಗಾಡಿಸಲು ಸಾಧ್ಯವಾಗಬಾರದು. ಯಾವಾಗ ನಾವು ಪರಮಾತ್ಮನನ್ನು ಸದಾ ನಾವು ಜೊತೇಲಿ ಇಟ್ಕೊಳ್ತೀವಿ, ಆಗ ಎಂತಹ ಒಂದು ಮಾಯೆ ಬಂದರೂ ಕೂಡ ನನ್ನನ್ನು ಅಲುಗಾಡ್ಸೋಕ್ಕೆ ಸಾಧ್ಯ ಇಲ್ಲ ಅಂತ ನಾವು ನಮ್ಮ ಅದು ನಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗತ್ತೆ. ನೋಡಿ, ತಂದೆನ ಮುಂದಿಟ್ಟು ಕೆಲಸ ಮಾಡಿ, ತಂದೆಗೆ ಒಪ್ಪಿಸಿ ಕೆಲಸ ಮಾಡಿ, ಆ ಕೆಲಸ ಆಟೋಮೆಟಿಕ್ಕಾಗಿ ಒಂದು ಒಳ್ಳೆ ರೀತಿಯಲ್ಲಿ ಮುಗಿಯತ್ತೆ. ನಾನೇ ಮಾಡ್ತೀನಿ ಅಂತ ಬಂದಾಗ ನೋಡಿ, ಆ ಕೆಲಸ ಅರ್ಧಂಬರ್ಧ ಒಂದು ವೇಳೆ ಪೂರ್ತಿ ಆದರೂ ಕೂಡ ನಮಗೆ ಪೂರ್ ಪೂರ್ತಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಬರಲ್ಲ. ಅದರಲ್ಲಿ ಮತ್ತೆ ಕನ್ಫ್ಯೂಷನ್ಸ್ ಬರುತ್ತೆ, ಅಯ್ಯೋ ಅದು ಇನ್ನೂ ಹಿಂಗೆ ಮಾಡಿದರೆ ಇನ್ನೂ ಚೆನ್ನಾಗಿ ಆಗ್ತೈತೇನೋ, ಈ ರೀತಿ ಇದೆಲ್ಲ ಬರುತ್ತೆ. ಅದಕ್ಕೆ ತಂದೆನ ನಾವು ಮುಂದಿಟ್ಟು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ನಾವು ಮಾಡಿದಾಗ ಅದರಲ್ಲಿ ಸಂಪೂರ್ಣವಾದ ಒಂದು ವಿಜಯವನ್ನು ನಾವು ಪ್ರಾಪ್ತಿ ಮಾಡ್ಕೊಳ್ತೀವಿ. ಬುದ್ಧಿವಂತರಾಗಿ ತಮ್ಮ ಜೀವನವನ್ನು ಈಶ್ವರೀಯ ಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕು ಅಂತಂದರೆ, ಈಗ ನೋಡಿ, ನಾವು ಶರೀರ ನಿರ್ವಹಣೆಗಾಗಿ ನಾವು ಕೆಲಸ ಮಾಡಬೇಕು, ಹೌದು ನಿಜ. ಆದರೆ ಇಲ್ಲಿ ಬಾಬಾ ಏನಂತಾರದು, ಸಮಯ ಸಿಕ್ಕಾಗ ಸ್ಥೂಲದ ರೂಪದಲ್ಲಿ ತನುವಿನ ರೂಪದಲ್ಲಿ ನೀವು ಸೇವೆಯನ್ನು ಮಾಡಿ. ಮತ್ತು ಧನ ಸೇವೆ ಏನು ನಮ್ದು ಏನೆಲ್ಲ ಇದೆ ಅದು ಪರಮಾತ್ಮನಿಗೆ ನಾವು ಸಮರ್ಪಣೆಯನ್ನು ಮಾಡುವಂಥದ್ದು. ಸ ಈಗ ಮನಸ ಸೇವೆ ಅದು ನಾವು ಎಲ್ಲಿದ್ದರೂ ಕೂತ್ಕೊಂಡು ಮಾಡ್ಬೋದಲ್ವಾ? ಹಾಂ, ಈಗ ತನುವಿನ ಸೇವೆ ಕೂಡ ನಮ್ಗೆ ಸಮಯ ಸಿಕ್ಕಿದಾಗ ನಾವು ಹೋಗಿ ಮಾಡ್ಬೋದು. ಧನ ಸೇವೆನೂ ಮಾಡ್ಬೋದಲ್ವಾ? ವಾಚ ಸೇವೆ ನಾವು ಎಲ್ಲಿದ್ರೂ ನಾವು ಬ ಪರಮಾತ್ಮನ ಪರಿಚಯ ಬೇರೆಯವರಿಗೆ ನಾವು ಕೊಡ್ಬೋದಲ್ವಾ? ಬಾಬಾ ನಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ, ನೀವು ಬುದ್ಧಿವಂತರಾಗಿ ಈಗ ತಂದೆ ನಿಮ್ಗೆ ಏನನ್ನು ಕೊಡ್ಲಿಕ್ಕೆ ಬಂದಿದ್ದಾರೆ ಅದನ್ನು ನೀವು ಪ್ರಾಪ್ತಿ ಮಾಡ್ಕೊಳ್ಳೋ ಕಡೆ ನಿಮ್ಮ ಗಮನವನ್ನು ಕೊಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂತಂದರೆ ಸುಮ್ಮನೆ ಬರಲ್ಲ, ಬಾಬಾ ಬಾಬಾ ಅಂತಂದರೆ ಬರಲ್ಲ. ಸಂಪೂರ್ಣ ನಿಶ್ಚಯ ತಂದೆ ಜೊತೆ ಇರಬೇಕು. ಮತ್ತು ಅವ್ರ ಶ್ರೀಮತ ಏನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಡಿಬೇಕು. ಜ್ಞಾನವನ್ನು ಸಂಪೂರ್ಣವಾಗಿ ಧಾರಣೆ ಮಾಡಬೇಕು. ತಂದೆಯ ಒಂದು ನೆನಪನ್ನು ಮಾಡಬೇಕು. ಪುರುಷಾರ್ಥ ಹೆಚ್ಚೆಚ್ಚಾಗಿ ಮಾಡಬೇಕು. ಅನ್ಯ ಆತ್ಮಗಳ ಪ್ರತಿ ನಮಗೆ ದಯಾಭಾವನೆ ಇರಬೇಕು. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಸತ್ಯ ಸತ್ಯವಾದ ಆತ್ಮೀಯ ಸಮಾಜ ಸೇವಕರಾಗಬೇಕು ಅಂತ ಅಂದರೆ ಇಲ್ಲಿ ನೋಡಿ, ಪ್ರತಿಯೊಂದು ಆತ್ಮಗಳ ಪ್ರತಿ ನಮಗೆ ದಯಾ ಭಾವನೆ ಇರಬೇಕು. ಬರೇ ನನಗೆ ಸಿಕ್ತು, ನಾನು ಚೆನ್ನಾಗಿದ್ದರೆ ಸಾಕು, ಆ ಭಾವನೆ ಬರಬಾರ್ದು. ನನ್ನ ಉನ್ನತಿ ಜೊತೆ ಅನ್ಯ ಆತ್ಮಗಳ ಉನ್ನತಿ ಕಲ್ಯಾಣ ಕೂಡ ನಾವು ಮಾಡಬೇಕು. ಮತ್ತು ಆತ್ಮಿಕ ವಿದ್ಯೆಯನ್ನು ಓದಬೇಕು ಮತ್ತು ಓದಿಸಬೇಕು. ಅಂದರೆ ಈ ವಿದ್ಯೆ ಕಡೆ ನಾವು ಹೆಚ್ಚು ಗಮನವನ್ನು ಕೊಟ್ಟು ಓದಬೇಕು. ಮತ್ತು ಅನ್ಯರಿಗೂ ಕೂಡ ಈ ಒಂದು ವಿದ್ಯೆ ತಲುಪುವಂಥ ಒಂದು ಕೆಲಸವನ್ನು ಮಾಡಿ ಅನ್ಯ ಆತ್ಮಗಳು ಕೂಡ ಈ ವಿದ್ಯೆಯನ್ನು ಪ್ರಾಪ್ತಿ ಮಾಡಿಕೊಂಡು ಅವರು ಕೂಡ ಪರಮಾತ್ಮನ ಒಂದು ಇದನ್ನು ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೆ ನಾವು ದಾರಿ ಮಾಡಿಕೊಡ್ಬೇಕು. ಅವ್ರಿಗೂ ಕೂಡ ನಾವು ಓದಿಸ್ಬೇಕು. ವರದಾನ: ಅಹಂ ಮತ್ತು ವೆಹಂ ಅನ್ನು ಸಮಾಪ್ತಿ ಮಾಡಿ ದಯಾಹೃದಯಿಗಳಾಗುವಂತಹ ವಿಶ್ವ ಕಲ್ಯಾಣಕಾರಿ ಭವ. ಎಂತಹದೇ ಅವಗುಣವುಳ್ಳ, ಕಠಿಣ ಸಂಸ್ಕಾರವುಳ್ಳ, ಕಡಿಮೆ ಬುದ್ಧಿ ಉಳ್ಳ ಆತ್ಮವಿರಲಿ, ಆದರೆ ಯಾರು ದಯಾಹೃದಯಿ ವಿಶ್ವ ಕಲ್ಯಾಣಕಾರಿ ಮಕ್ಕಳಿದ್ದಾರೆ ಅವರು ಸರ್ವ ಆತ್ಮಗಳ ಪ್ರತಿ ಲಾಫುಲ್ನ ಜೊತೆ ಲವ್ಫುಲ್ ಆಗಿರುತ್ತಾರೆ. ಅಂತ ಅಂದರೆ ಇಲ್ಲಿ ಏನಾಗುತ್ತೆ ಗೊತ್ತಾ, ನಾವು ಯಾವಾಗ ಪರಮಾತ್ಮನ ಮಕ್ಕಳಾಗ್ತೀವಿ, ಕೆಲವರಿಗೆ ಏನಾಗುತ್ತೆ ಅಂತಂದರೆ ಜ್ಞಾನ ತಿಳಿಸ್ತಾ ತಿಳಿಸ್ತಾ ನನಗೆ ಚೆನ್ನಾಗಿ ಜ್ಞಾನ ತಿಳ್ಸೋಕ್ಕೆ ಬರುತ್ತೆ, ನಾನು ಯೋಗದಲ್ಲಿ ನನ್ನ ಸ್ಥಿತಿ ಚೆನ್ನಾಗಿದೆ, ನಾನು ಈ ರೀತಿ ಸೇವೆ ಮಾ ಆ ಒಂದು ಅಹಂ ಅನ್ನೋದು ಬಂದ್ಬಿಡುತ್ತೆ. ಅದು ಬರಬಾರ್ದು ನಮ್ಮಲ್ಲಿ. ಏನೇ ಮಾಡಿದ್ರೂ ಇಲ್ಲಿ ಭಗವಂತ ಮುಂದೆ ನಿಂತು ನನ್ನನ್ನು ಒಂದು ಸಾಧನವಾಗಿ ಉಪಯೋಗ ಮಾಡಿ ಪರಮಾತ್ಮನ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಾವು ನಮ್ಮ ಬುದ್ಧಿಯಲ್ಲಿ ಇಟ್ಕೋಬೇಕು. ಮತ್ತು ಈಗ ಯಾವುದೇ ಒಂದು ಸಂಸ್ಕಾರಗಳು ಇರ್ಬೋದು, ಈಗ ಅನ್ಯ ಆತ್ಮಗಳ ಪ್ರತಿ ಅಯ್ಯೋ ಇವ್ರಿಗೆ ಎಷ್ಟು ಹೇಳಿದ್ರು ಕೇಳಲ್ಲ, ಏನು ಇವರು ಬದಲಾಗಲ್ಲ, ಈ ರೀತಿ ನಾವು ಅವು ನಿರ್ ಅವ್ರ ಮೇಲೆ ಒಂದು ಇದನ್ನು ಕೊಡೋಕ್ಕೆ ಹೋಗ್ಬಾರ್ದು ಟೈಟಲ್ಲು. ಏನು ಯಾವುದೇ ಆತ್ಮಗಳು ನಮ್ಮ ಎದುರುಗಡೆ ಬಂದರೂ ಕೂಡ ಅವರು ಬದಲಾಗ್ತಾರೆ, ಅವರು ಒಳ್ಳೆ ಆತ್ಮ ಆಗಿದ್ದಾರೆ, ನನ್ನಾಗೆ ಅವರು ಕೂಡ ಒಳ್ಳೆಯವರು, ಅವರು ಕೂಡ ಪರಮಾತ್ಮನ ಮಗು, ಅವರ ಜೀವನ ಕೂಡ ಪರಿವರ್ತನೆ ಆಗ್ತಾಯಿದೆ, ಬಾಬಾ ಅವ್ರ ಜೀವನ ಅವ್ರಿಗೇನು ಬೇಕೋ ಅದನ್ನು ನೀನು ಕೊಡು ತಂದೆ, ನನ್ನನ್ನು ಅದಕ್ಕೆ ಒಂದು ಸಾಧನವಾಗಿ ನೀನು ಉಪಯೋಗ ಮಾಡ್ಕೋ, ಆ ಆತ್ಮದ ಉನ್ನತಿಯನ್ನು ಕೂಡ ಮಾಡು ಅಂತ ಹೇಳಿ ಪರಮಾತ್ಮನಿಗೆ ನಾವು ಅವರ ಒಂದು ಕಾರ್ಯಕ್ಕೆ ಸಹಯೋಗ ಆಗಿ ಆ ಒಂದು ಆತ್ಮದ ಒಂದು ಉನ್ನತಿಯನ್ನು ಮಾಡಬೇಕು. ಸುಮ್ಮನೆ ಹೋಗ್ಬಿಟ್ಟು ಬಾಬಾನ ಹತ್ರ ಕೂಡ ನಾವು ಆತ್ಮಗಳ ಪ್ರತಿ ಕಂಪ್ಲೇಂಟ್ ಅನ್ನೋದು ಮಾಡಬಾರ್ದು. ಕಂಪ್ಲೇಂಟ್ ಅದು ಲೌಕಿಕದಲ್ಲಿ, ಇಲ್ಲಿ ಹಂಗಲ್ಲ. ಸಹನೆ ಅನ್ನೋದು ನಮ್ಮಲ್ಲಿ ಇರಬೇಕು. ಮತ್ತು ಅನ್ಯರ ಆತ್ಮಗಳ ಪ್ರತಿ ನಮಗೆ ಶುಭ ಭಾವನೆ ಶುಭ ಕಾಮನೆ ಇದ್ದು ಕೂಡ ಅದ್ರ ಜೊತೆ ಪರಮಾತ್ಮನ ಒಂದು ಕಾರ್ಯಕ್ಕೆ ನಾವು ಸಹಯೋಗಿಯಾಗಿ ಬಾಬನಿಗೆ ತಿಳಿಸ್ಬೇಕು, ಆ ಆತ್ಮದಲ್ಲಿ ಈ ರೀತಿ ಒಂದು ವೀಕ್ನೆಸ್ ಇದೆ ಬಾಬಾ, ಅದನ್ನು ನೀವು ತೆಗೆದಾಕಿ ಆ ಆತ್ಮದ ಒಂದು ಕಲ್ಯಾಣವನ್ನು ಮಾಡಿ ಅಂತ ಹೇಳಿ, ನಿಮ್ಮ ಒಂದು ಕಾರ್ಯಕ್ಕೆ ನನ್ನ ಉಪಯೋಗ ಮಾಡಿ ಅಂತ ಹೇಳಿ ನಾವು ಆ ರೀತಿ ನಮ್ಮ ಒಂದು ಪರಮಾತ್ಮನ ಒಂದು ಕಾರ್ಯಕ್ಕೆ ನಾವು ಸಹಯೋಗ ಕೊಡುವಂಥವ್ರು ಆಗಬೇಕು, ದಯಾಹೃದಯಿಗಳಾಗಬೇಕು. ಮತ್ತು ನಮ್ಮ ಒಂದು ಕೆಲಸ ಕಾರ್ಯಗಳು ಲಿಮಿಟಲ್ಲಿ ಇಟ್ಕೋಬಾರ್ದು. ಯಾಕಂದರೆ ಇದು ವಿಶ್ವ ಕಲ್ಯಾಣ ಕಾರ್ಯ. ಇದು ಈಗ ನೋಡಿ, ನಾವು ಸ್ಥೂಲದಲ್ಲಿ ಹೋದರೆ ಯಾವುದೋ ಒಂದು ಜಾಗದಲ್ಲಿ ನಾವು ಮಾಡ್ತೀವಿ ಅಷ್ಟೇ. ಆದರೆ ಮನಸ್ಸನ್ನು ಪರಮಾತ್ಮನಲ್ಲಿ ಇಟ್ಟಾಗ ಏನಾಗುತ್ತೆ ಅಂತಂದರೆ, ಪರಮಾತ್ಮ ಇಡೀ ವಿಶ್ವಕ್ಕೆ ಮೂರೂ ಲೋಕಗಳಿಗೆ ಏನು ತಲುಪಬೇಕೋ ಆ ಒಂದು ಕಾರ್ಯಕ್ಕೆ ನಮ್ಮನ್ನು ಉಪಯೋಗ ಮಾಡ್ತಾರೆ. ಮತ್ತು ಇಲ್ಲಿ ಸಂಪೂರ್ಣವಾಗಿ ದಯೆಯನ್ನು ತೋರಿಸುವಂತಹ ಮಕ್ಕಳಾಗಬೇಕು. ಈಗ ನಾವೆಷ್ಟು ಪತಿತರಾಗಿದ್ವಿ, ಇಷ್ಟೆಲ್ಲ ಪಾಪಕರ್ಮ ಮಾಡಿದ್ವಿ, ಬಾಬಾ ನೀನು ಹೀಗೆ ನೀನು ಹೀಗೆ ಅಂತ ಏನಾರು ಹೇಳಿದ್ರ? ಇಲ್ಲ. ಅವ್ರ ಮಕ್ಕಳ ಮೇಲೆ ಎಷ್ಟು ದಯೆಯನ್ನು ತೋರಿಸಿ ನೋಡಿ, ದಯಾಸಾಗರ ಅವರು ದಯೆಯನ್ನು ತೋರಿಸಿ ಅಲ್ಲಿಂದ ಬಂದು ತನ್ನಲ್ಲಿರೋಂಥದ್ದೆಲ್ಲ ಮಕ್ಳಿಗೆ ಕೊಡಲಿಕ್ಕೆ ಸದಾ ಎವರ್ ರೆಡಿಯಾಗಿ ಇದ್ದಾರೆ. ನಾವು ಪಡ್ಕೊಳ್ಳೋದ್ರ ಕಡೆ ನಾವು ಗಮನವನ್ನು ಕೊಡಬೇಕಷ್ಟೆ. ಮತ್ತು ಎಲ್ಲ ಆತ್ಮಗಳ ಪ್ರತಿ ನಮಗೆ ಪ್ರೀತಿ ಇರಬೇಕು. ಪ್ರತಿಯೊಂದು ಆತ್ಮಗಳು, ಈಗ ಬಾಬಾ ಎಷ್ಟು ನಮ್ಮನ್ನು ಪ್ರೀತಿ ಮಾಡ್ತಾರಲ್ವಾ, ಆ ರೀತಿ ನಾವು ಕೂಡ ಅನ್ಯ ಆತ್ಮಗಳನ್ನ ನಮ್ಮ ಸೋದರ ಆತ್ಮಗಳು ಅಂತ ತಿಳ್ಕೋಬೇಕು. ಶರೀರ ಅನ್ನೋದು ಬಂದಾಗ ಏನಾಗುತ್ತೆ, ಆ ಒಂದು ಭಾವನೆ ಬರೋದಿಲ್ಲ. ಆತ್ಮ ಅಂತ ತಿಳ್ಕೊಂಡಾಗ ನಮಗೆ ಆ ಒಂದು ಭಾವನೆ ಆಟೋಮೆಟಿಕ್ಕಾಗಿ ಬರುತ್ತೆ. ಪ್ರತಿಯೊಂದು ಆತ್ಮಗಳ ಜೊತೆ ಕೂಡ ನಮ್ಮ ಒಂದು ಸಂಬಂಧ ತುಂಬ ಪ್ರೀತಿಯಿಂದ ಮಧುರವಾಗಿ ಮಾತಾಡೋದಾಗಲಿ, ಪ್ರೀತಿಯಿಂದ ನಾವು ಅವ್ರ ಜೊತೆ ಇರೋದಾಗಲಿ, ಏನು ಆ ರೀತಿಯಲ್ಲಿ ನಾವು ನಡ್ಕೊಳ್ಬೇಕು. ಎಂದೂ ಈ ಒಂದು ಭ್ರಮೆಯಲ್ಲಿ ಬರುವುದಿಲ್ಲ. ಇವರು ಎಂದೂ ಬದಲಾವಣೆಯೇ ಆಗುವುದಿಲ್ಲ. ಯಾವಾಗ ನಾನಾತ್ಮ ಅಂತ ನನ್ನಲ್ಲಿ ಬಂದಾಗ ಇನ್ನೊಬ್ಬರನ್ನ ಕೂಡ ನಾನು ಆತ್ಮ ಅಂತಲೇ ನೋಡ್ಕೊಳ್ತೀವಿ. ಯಾಕಂದರೆ ಪ್ರತಿಯೊಂದು ಆತ್ಮಗಳು ಕೂಡ ಪ್ಯೂರೇ. ಇಲ್ಲಿ ಬಂದಮೇಲೆ ಅವ್ರ ಕರ್ಮಾನುಸಾರ ಅವರು ಪಾತ್ರಗಳು ಮಾಡಿದ್ದಾರೆ, ನಾವು ಮಾಡಿದ್ದೀವಿ ಅಲ್ವಾ? ಯಾವಾಗ ನಾನು ಆತ್ಮ ಅಂತ ತಿಳ್ಕೊಳ್ತೀನಿ ಆವಾಗ ಒಂದು ಒಳ್ಳೆ ಭಾವನೆ ಅನ್ನೋದಿರತ್ತೆ. ಅವ್ರ ಮೇಲೆ ಯಾವುದೇ ರೀತಿಯಾದ ಒಂದು ಕಂಪ್ಲೇಂಟ್ಸ್ಗಳು ನಾವು ಮಾಡಲ್ಲ. ಮತ್ತು ಇವ್ರು ಹೀಗೆ ಅಂತ ಹೇಳಿ ಕೂಡ ನಾವು ಅವ್ರ ಮೇಲೆ ನಾವು ಬ್ಲೇಮ್ ಮಾಡೋದಕ್ಕೆ ಹೋಗೋದಿಲ್ಲ. ಏನು ಆ ಭ್ರಮೆಯಲ್ಲೂ ಕೂಡ ನಾವು ಬರೋದಿಲ್ಲ. ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ, ಏನು ಯಾವತ್ತೂ ಯಾವ ಆತ್ಮಗಳು ಬದಲಾವಣೆ ಆಗಲ್ಲ ಅಂತ ನೀವು ಅದನ್ನು ಹೇಳೋ ಹಾಗಿಲ್ಲ. ಮತ್ತು ನನ್ನ ಹತ್ರ ಕಂಪ್ಲೇಂಟ್ ಕೂಡ ಮಾಡಬಾರ್ದು. ಆ ಆತ್ಮಕ್ಕೆ ಏನು ಸಿಗಬೇಕೋ ಆ ಸಿಗೋಕ್ಕೆ ನೀವೇನು ಮಾಡಬೇಕೋ ಆ ಕೆಲಸವನ್ನು ನೀವು ಮಾಡಿ ಅಂತ ಹೇಳಿ ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ. ಮತ್ತು ಇವರು ಇರುವುದೇ ಹೀಗೆ ಅಥವಾ ಇವರು ಏನೂ ಮಾಡಲಾರರು. ಇಲ್ಲಿ ನೋಡಿ, ಪ್ರತಿಯೊಂದು ಆತ್ಮಗಳು ಪರಮಾತ್ಮನ ಮಗುವಾಗಿ ಜನ್ಮವನ್ನು ಪಡ್ಕೊಂಡಿದೆ ಅಂತಂದರೆ ಒಂದೊಂದು ಮಗುವಲ್ಲೂ ಕೂಡ ಒಂದೊಂದು ವಿಶೇಷತೆ ಇದ್ದೇ ಇರುತ್ತೆ. ಅದು ಬಾಬಾನಿಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿರಲ್ಲ. ಯಾವ ಸಮಯ ಎಲ್ಲಿ ಯಾರ ಹತ್ರ ಹೇಗೆ ಸೇವೆ ಮಾಡಿಸ್ಕೋಬೇಕೋ ಅದು ಪರಮಾತ್ಮನಿಗೆ ಗೊತ್ತು.
ಇವತ್ತು ಅವ್ರು ಮಾಡಲ್ಲ ಅಂತೇಳಿ ಅವ್ರು ಏನಕ್ಕೂ ಉಪಯೋಗ ಇಲ್ಲ, ಏನೂ ಮಾಡಲ್ಲ, ಸುಮ್ಮನೆ ಬರ್ತಾರೆ ಹೋಗ್ತಾರೆ, ಅದನ್ನು ನಾವು ಹೇಳೋ ಹಾಗೆ ಇಲ್ಲ. ಇವತ್ತು ನಮ್ಮನ್ನು ಬಾಬಾ ಇದು ಮಾಡಿ ಆ ಕಾರ್ಯಕ್ಕೆ ನಾನು ಲಾಯಕ್ಕಾಗಿರ್ತೀನಿ, ಬಾಬಾ ಮಾಡಿಸ್ತಾ ಇರ್ತಾರೆ. ಹಾಗೆ ಪ್ರತಿಯೊಂದು ಆತ್ಮಗಳು ಸೆಲೆಕ್ಟ್ ಆಗ್ತಾ ಇದ್ದಾರೆ, ಪರಮಾತ್ಮನ ಮಕ್ಕಳಾಗ್ತಾ ಇದ್ದಾರೆ ಅಂತಂದರೆ ಪ್ರತಿಯೊಂದು ಕೆಲಸಗಳು ಯಾವಾಗ ಯಾವಾಗ ಯಾರ ಹತ್ರ ಮಾಡಿಸ್ಬೇಕು ಅಂತೇಳಿ ಬಾಬನಿಗೆ ಗೊತ್ತು, ಅವ್ರು ಮಾಡಿಸ್ತಾರೆ. ಅದಕ್ಕೆ ಇಲ್ಲಿ ಯಾರನ್ನೂ ಕೂಡ ನಾವು ಇವ್ರು ಏನೂ ಮಾಡಲ್ಲ ಅಂತ ಹೇಳಿ ನಾವು ಕಂಪ್ಲೇಂಟು ಮಾಡಬಾರ್ದು. ನಾನು ಎಲ್ಲ ಆಗಿರುವೆ, ಇವರು ಏನೂ ಇಲ್ಲ ಅಂದರೆ ನಾನು ಎಲ್ಲದರಲ್ಲೂ ಪರ್ಫೆಕ್ಟು, ಆ ಒಂದು ಅಹಂಕಾರ ನಮ್ಮಲ್ಲಿ ಬರಬಾರ್ದು. ಇಲ್ಲಿ ನಾವು ನಾವು ಹೇಳ್ತಾ ಇದ್ದೀವಲ್ಲ, ಇಷ್ಟು ದಿನ ನಾನು ಮಾಡಿದೆ, ನಂದು ನಾನಂತ ಮಾಡಿಕೊಂಡೆ ಇವತ್ತು ನಾವಿಷ್ಟು ದುಃಖಕ್ಕೊಳಗಾಗಿರೋದು. ಭಗವಂತ ಬಂದು ಏನು ನಾವು ಪರಮಾತ್ಮನ ಮಕ್ಕಳಾಗಿದ್ದೀವಿ ಅಂತಂದರೆ ಈಗ ನಮ್ಮ ಒಂದು ಪ್ರತಿಯೊಂದು ಇದು ಕೂಡ ಪರಮಾತ್ಮನ ಒಂದು ಇದು ಆಗಿರತ್ತೆ, ನಡ್ಸ್ಕೊಂಡು ಹೋಗೋವಂಥದ್ದು. ಅದರಿಂದ ಇಲ್ಲಿ ಬಾಬಾ ಮಾಡ್ತಾ ಇದ್ದಾರೆ ಅಂತ ಬರಬೇಕು. ನಾನು ಮಾಡ್ತಾಯಿದ್ದೀನಿ, ನಾನಿಲ್ಲ ಅಂದರೆ ಆಗಲ್ಲ, ಆ ರೀತಿಯಾದ ಒಂದು ಅಹಂಕಾರ, ಆ ಭ್ರಮೆಯಲ್ಲಿ ನಾವು ಯಾವತ್ತೂ ಹೋಗಬಾರ್ದು. ಮತ್ತು ಬೇರೆ ಆತ್ಮಗಳೇನಾದರೂ ಬಲಹೀನತೆ ಇದ್ದರೆ ಅವರಿಗೆ ಸಹಯೋಗ ಕೊಡಬೇಕು ಮುಂದೆ ಹೋಗೋದಕ್ಕೆ. ಸಹಯೋಗ ಕೊಟ್ಟು ಏನು ಅಂತಂದರೆ ಇಲ್ಲಿ ಇನ್ನೊಂದು ಹೇಳ್ತಾ ಇದ್ದಾರೆ ಬಾಬಾ, ಏನು ತಿಳಿಸ್ತಾ ಇದ್ದಾರೆ ಅಂತಂದರೆ, ಸಹಯೋಗ ಕೊಡೋದ್ರ ಜೊತೆ ಅವರೇನಾದ್ರು ನಮಗೆ ನೋವಾಗೋ ರೀತಿಯಲ್ಲಿ ನಡ್ಕೊಂಡ್ರಾ ಕ್ಷಮೆ ಅನ್ನೋದು ಕೂಡ ನಾವು ಕೊಡಬೇಕು. ಬಾಬಾ ಯಾವ ಒಂದು ಮುರಳಿಯಲ್ಲಿ ಹೇಳಿದರು, ಜ್ಞಾನದ ಒಂದು ಜೊತೆ ಕ್ಷಮೆ ಕ್ಷಮಾಭಾವನೆ ಕೂಡ ನಮ್ಮಲ್ಲಿ ಇರಬೇಕು ಅಂತ ಹೇಳಿ ಬಾಬಾ ಇಲ್ಲ ಅದನ್ನೇ ತಿಳಿಸ್ತಾ ಇದ್ದಾರೆ. ನೋಡಿ, ಯಾರೇನೇ ಮಾಡಲಿ ಕ್ಷಮೆಯನ್ನು ಕೊಟ್ಬಿಡಿ, ಏನೂ ಆಗಲ್ಲ ಅದರಿಂದ. ಏನು ಇವಾಗ ನಾವು ತಪ್ಪು ಮಾಡಿದರೆ ಪರಮಾತ್ಮನ ಹತ್ರ ಕ್ಷಮೆ ಕೇಳೋದಿಲ್ವಾ? ಹಾಂ, ಅಂಥ ತಂದೆನೇ ನಮ್ಮನ್ನು ಕ್ಷಮಿಸೋವಾಗ ನಾವು ಅನ್ಯ ಆತ್ಮಗಳ ಪ್ರತಿ ಕ್ಷಮೆ ಕೊಡೋದ್ರಲ್ಲಿ ಏನಿದಿದೆ? ಹಾಂ, ಕ್ಷಮೆಯನ್ನು ಕೊಡಿ ನೀವು ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಆತ್ಮಗಳ ಪ್ರತಿ ದಯಾಹೃದಯಿಯಾಗಿ ನಾವು ಇರಬೇಕು. ಯಾರು ದಯಾಹೃದಯಿಗಳಾಗಿ ನಿಸ್ವಾರ್ಥ ಸೇವೆಯಿಂದ ನಿರಹಂಕಾರಿಗಳಾಗಿ ಇಲ್ಲಿ ನಂದು ಏನೂ ಇಲ್ಲ, ನನ್ನ ಜೀವನ ಸಂಪೂರ್ಣವಾಗಿ ಪರಮಾತ್ಮನಿಗೆ ನಾನು ಸಮರ್ಪಣೆಯನ್ನು ನಾನು ಮಾಡಿದ್ದೀನಿ, ನನ್ನ ನಡೆಸ್ತಾ ಇರೋದು ಭಗವಂತ, ನನ್ನ ಜೊತೆ ಇರೋದು ಪರಮಾತ್ಮನೇ ಅಂತ ಹೇಳಿ ಸದಾ ಯಾರು ಆ ಒಂದು ಭಾವನೆಯಲ್ಲಿ ಇರ್ತಾರೆ, ಪರಮಾತ್ಮನ ಕಾರ್ಯಕ್ಕೆ ಸಂಪೂರ್ಣವಾಗಿ ಅವರು ಸಹಯೋಗವನ್ನು ಕೊಡುವಂತಹ ಆತ್ಮಗಳಾಗಿರ್ತಾರೆ. ಅಂಥವನ್ನೇ ವಿಶ್ವ ಕಲ್ಯಾಣಕಾರಿ ಆತ್ಮಗಳು ಅಂತ ಹೇಳಿ ಹೇಳ್ತಾರೆ. ಅಂಥ ಮಕ್ಕಳೇ ಏನು ಮಾಡ್ತಾರೆ, ಪರಮಾತ್ಮನ ಒಂದು ಆಸ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಂಪೂರ್ಣವಾಗಿ ಲಾಯಕ್ಕಾಗ್ತಾರೆ. ಏನು ಅಂತಂದರೆ ಇಲ್ಲಿ ಸಂಪೂರ್ಣವಾಗಿ ದೇಹಭಾನ ಅನ್ನೋದು ಬರಬಾರ್ದು. ಆತ್ಮೀಕದ ಒಂದು ಇದು ನಶೆ ಸದಾ ನಮ್ಮಲ್ಲಿ ಇರಬೇಕು. ಪರಮಾತ್ಮನ ಕಾರ್ಯಕ್ಕೆ ಸದಾ ಸಹಯೋಗಿಗಳಾಗಬೇಕು. ಸದಾ ನಮ್ಮ ಮನಸ್ಸಿನಲ್ಲಿ ಶುದ್ಧ ಸಂಕಲ್ಪಗಳು ಇದಾಗಬೇಕು. ಆ ಶುದ್ಧತೆ ಬರಬೇಕು ಅಂತಂದರೆ ಪರಮಾತ್ಮನ ಒಂದು ಇದರಲ್ಲಿ ಸದಾ ನಾವು ಬ್ಯುಸಿ ಆದಾಗ ಏನಾಗುತ್ತೆ ಅಂತಂದರೆ ವ್ಯರ್ಥಗಳು ಬರೋದಿಲ್ಲ, ಮಾಯೆಯನ್ನು ನಮ್ಮ ಹತ್ರ ಬರೋದಿಲ್ಲ.
ಇಂಥ ಈ ರೀತಿ ನಾವು ಯಾವಾಗ ಇರ್ತೀವಿ, ನಾವು ಸಂಪೂರ್ಣವಾದ ಒಂದು ಸಫಲತೆಯನ್ನು ನಾವು ಪಡ್ಕೊಳ್ತೀವಿ. ಸ್ಲೋಗನ್: ಎಲ್ಲಿ ಬ್ರಾಹ್ಮಣರ ತನುಮನ ಧನದ ಸಹಯೋಗವಿದೆ ಅಲ್ಲಿ ಸಫಲತೆ ಜೊತೆಯಲ್ಲಿ ಇರುತ್ತದೆ. ಅಂತ ಅಂದರೆ ಈಗ ಏನು, ನಾವು ಯಾವಾಗ ಬ್ರಹ್ಮನ ಮಕ್ಕಳಾದ್ವಿ, ನಾವು ಬ್ರಾಹ್ಮಣರಾಗೋದ್ವಿ. ಈಗ ನಾವೇನು ಮಾಡಬೇಕು? ಪ್ರತಿಯೊಂದು ರೀತಿಯಿಂದ ತನು ಮನ ಧನ ಏನು ಸಮಯ ಏನು ಪ್ರತಿಯೊಂದು ಇದು ಕೂಡ ನಾವು ಈಶ್ವರಿಯ ಒಂದು ಸೇವೆಗೆ ನಾವು ಸಮರ್ಪಣೆಯನ್ನು ನಾವು ಮಾಡಬೇಕು. ಮತ್ತು ಈ ರೀತಿ ಎಲ್ಲಿ ಒಂದು ಸಹಯೋಗ ಅನ್ನೋದು ಇರತ್ತೆ ಅಲ್ಲಿ ಸಫಲತೆ ಅನ್ನೋದು ಇರತ್ತೆ. ಯಾರು ಸಂಪೂರ್ಣವಾಗಿ ಸಮರ್ಪ ಸಮರ್ಪಣೆ ಮಾಡ್ತಾರೆ, ನಾನು ಅನ್ನೋದು ಅವರಲ್ಲಿ ಇರಲ್ಲ. ಏ ಇದೆಲ್ಲ ಪರಮಾತ್ಮನದ್ದು, ಏನು ನಾನೀಗ ಏನಿದ್ರು ಭಗವಂತ ಏನು ಕೊಡ್ತಾನೆ ಅದನ್ನು ನಾನು ಪ್ರಾಪ್ತಿ ಮಾಡ್ಕೊಳ್ಬೇಕು. ಅದೆಲ್ಲ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂತಂದರೆ ನಮ್ಮಲ್ಲಿರೋದು ದಾನ ಮಾಡಲೇಬೇಕಲ್ವಾ? ಅದನ್ನೆಲ್ಲ ನಾನು ಇಟ್ಕೊಂಡು ಅದನ್ನು ಪ್ರಾಪ್ತಿ ಮಾಡ್ಕೊಳ್ತೀನಿ ಅಂದರೆ ಗಮನ ಇದ್ರ ಕಡೆ ನಮ್ಗೆ ಹೋಗ್ತಾ ಇರತ್ತೆ. ಅದಕ್ಕೆ ಇಲ್ಲಿ ಸಂಪೂರ್ಣವಾಗಿ ಏನು ಮಾಡಬೇಕು ಅಂತಂದರೆ ನಂದು ಏನೂ ಇಲ್ಲ, ಎಲ್ಲ ಭಗವಂತನ ಅಂತೇಳಿ ಪರಮಾತ್ಮನಿಗೆ ನಾವು ಜೊತೆಯಾಗಿ ನಿಂತು ಒಂದು ಸಾಧನವಾಗಿ ಏನು ಪ್ರತಿಯೊಂದು ಇದರಲ್ಲೂ ಸ್ಥೂಲ ಸೂಕ್ಷ್ಮ ಏನು ಮತ್ತು ಮನಸಾ ಸೇವೆ ಇರ್ಬೋದು, ಅನ್ಯ ಆತ್ಮಗಳಿಗೆ ಸಹಯೋಗವನ್ನು ಕೊಡೋವಂಥದ್ದಿರ್ಬೋದು, ಎಲ್ಲನೂ ಇಲ್ಲಿ ಬಾಬಾ ಮಾಡ್ತಾ ಇದ್ದಾರೆ ಅಂತ ನಮಗೆ ಬಂತು ಅಂತಂದರೆ ಅಲ್ಲಿ ಅಹಂಕಾರ ಅನ್ನೋದು ಕೂಡ ನಮಗೆ ಹತ್ರ ಬರೋದಿಲ್ಲ. ಅವಾಗ ಏನಾಗುತ್ತೆ ಅಂತಂದರೆ ನಾವು ಮಾಡೋವಂಥ ಪ್ರತಿಯೊಂದು ಕಾರ್ಯಗಳು ಭಗವಂತ ಮುಂದೆ ನಿಲ್ಲಿಸಿ ಮಾಡೋದಕ್ಕೆ ಸಫಲತೆ ಅನ್ನೋದು ನಮಗೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಮತ್ತು ನಮ್ಮ ಒಂದು ಸಂಸ್ಕಾರಗಳು ಕೂಡ ಒಂದು ದೈವಿ ರೂಪದಲ್ಲಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಅವ್ಯಕ್ತ ಸೂಚನೆ: ಆತ್ಮೀಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಆತ್ಮಗಳು ಯಾವಾಗ ತಮ್ಮ ಆತ್ಮಿಕ ಸ್ವರೂಪದ ಅನುಭವ ಮಾಡುವುದು ಆಗ ಅವರು ತಂದೆಯ ಕಡೆ ಆಕರ್ಷಿತರಾಗಿ ಆಹೋ ಪ್ರಭು ಎಂದು ಗೀತೆಯನ್ನು ಹಾಡುತ್ತಾರೆ. ಅಂತ ಅಂದರೆ ಪರಮಾತ್ಮನನ್ನು ಯಾವ ಯಾವಾಗ ನಾವು ನೆನಪು ಮಾಡೋದು? ದೇಹ ಬಾಂಧದಲ್ಲಿದ್ದರೆ ಅಲ್ಲಿ ಬಾಬಾ ಇರೋದಿಲ್ಲ. ಆತ್ಮಿಕ ಸ್ವರೂಪದಲ್ಲಿ ಇದ್ದು ನಾವು ತಂದೆಯನ್ನು ನೆನಪು ಮಾಡಿದಾಗ ಪರಮಾತ್ಮನ ಜೊತೆ ಒಂದು ಕನೆಕ್ಷನ್ ಇರತ್ತೆ. ಏನು ಅಂತರ್ಮುಖಿಗಳಾಗಬೇಕು. ಈಗ ಶರೀರದ ಒಂದು ಬಾಣದಲ್ಲಿ ಬರದೆ ನಾನು ಆತ್ಮ, ನಾನು ಯಾವ ರೀತಿ ಇದ್ದೆ, ನಾನು ಈ ಪ್ರಪಂಚಕ್ಕೆ ಬರೋ ಮುಂದೆ ಎಲ್ಲಿದ್ದೆ, ನನ್ನ ಗುಣ ಸ್ವರೂಪಗಳೇನು, ನಾನು ಯಾವ ರೀತಿ ಬದಲಾಗಬೇಕು, ಒಂದು ಆತ್ಮದ ಒಂದು ಉನ್ನತಿ ನಾವು ಮಾಡ್ಕೊಳ್ಬೇಕು ಅಂತಂದರೆ ಹೆಚ್ಚೆಚ್ಚು ನಾವು ಅಂತರ್ಮುಖಿಗಳು ಆಗ್ತಾ ಹೋಗಬೇಕು. ಆಗೇನಾಗತ್ತೆ, ಅಂಥವ್ರು ಏನಾಗ್ತಾರೆ ಅಂತಂದರೆ ತುಂಬ ಭಗವಂತನ ಜೊತೆ ಇರೋದಕ್ಕೆ ಇಷ್ಟಪಡ್ತಾರೆ, ಪರಮಾತ್ಮನನ್ನು ಜೊತೆ ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಮತ್ತು ಅಂಥ ಮಕ್ಕಳು ಕೂಡ ಬಾಬನಿಗೆ ಆಕರ್ಷಿತ ಮಕ್ಕಳು ಆಗೋಗ್ತಾರೆ, ತುಂಬ ಪ್ರೀತಿ ಮಕ್ಕಳು ಆಗೋಗ್ತಾರೆ. ಅಂಥವ್ರು ಏನಂತಾರೆ ಅಂತಂದರೆ ಆಹೋ ಪ್ರಭು ಅಂತಂದರೆ ನಾನು ಎಂಥ ಒಂದು ಅದೃಷ್ಟವನ್ನು ಮಾಡಿದ್ದೀನಿ, ನಾನು ಇಷ್ಟು ದಿನ ನಾನು ಏನು ಹುಡುಕ್ತೆ ಅದು ನನಗೆ ಸಿಕ್ಬಿಡ್ತು, ಏನೋ ನನಗಿನ್ನೇನು ಕಮ್ಮಿ ಇಲ್ಲ, ಎಲ್ಲವೂ ನನಗೆ ಭಗವಂತ ನನಗೆ ಕೊಡ್ತಾ ಇದ್ದಾರೆ ಅನ್ನೋ ಒಂದು ಇದು, ಆ ಒಂದು ನಶೆ ನಮ್ಮಲ್ಲಿ ಇರುತ್ತೆ. ಏನು ಕಳ್ಕೊಂಡೆ ಎಲ್ಲವನ್ನು ನಾನು ಮತ್ತೆ ನಾನು ಪಡ್ಕೊಂಬಿಟ್ಟಿದ್ದೀನಿ ಅನ್ನೋ ಒಂದು ಖುಷಿಯ ಒಂದು ನಶೆ ಕೂಡ ನಮ್ಮಲ್ಲಿ ಇರತ್ತೆ. ಮತ್ತು ಅಂಥವ್ರಿಂದ ಏನಾಗುತ್ತೆ ಅಂತಂದರೆ, ಯಾವಾಗ ಆತ್ಮಿಕ ಸ್ಥಿತಿ ಇರ್ತೀವಿ, ದೇಹ ಭಾನ ಅನ್ನೋದು ಸಂಪೂರ್ಣವಾಗಿ ಪರಮಾತ್ಮನಿಗೆ ನಾವು ಸಮರ್ಪಣೆಯನ್ನು ಮಾಡಿಬಿಟ್ಟಿರ್ತೀವಿ. ಬಾಬಾ ಕೇಳೋದು ಅದೇ ಅಲ್ವಾ, ಆಸ್ತಿ ಐಶ್ವರ್ಯ ವಜ್ರ ಏನೂ ಕೇಳ್ತಾ ಇಲ್ಲ, ನಿಮ್ಮಲ್ಲಿರೋಂತಕ್ಕಂಥ ವಿಕಾರಗಳನ್ನ ನನಗೆ ದಾನವಾಗಿ ಕೊಡಿ. ಆ ವಿಕಾರ ಯಾವಾಗ ಬರುತ್ತೆ? ದೇಹ ಬಾನದಲ್ಲಿದ್ದಾಗ ವಿಕಾರಗಳು ಆಟೋಮೆಟಿಕ್ಕಾಗಿ ಬರುತ್ತೆ. ಆತ್ಮಿಕ ಸ್ಥಿತಿಯಲ್ಲಿ ನಾವಿದ್ದಾಗ ಅದೇನಾಗುತ್ತೆ, ಆಟೋಮೆಟಿಕ್ಕಾಗಿ ಅದು ದೂರ ಆಗ್ತಾ ಹೋಗುತ್ತೆ. ಮತ್ತು ಸಂಪೂರ್ಣವಾಗಿ ಏನಂತಂದರೆ ಅದರಿಂದ ನಾವು ಡಿಟ್ಯಾಚ್ ಆಗಿ ಹೋಗ್ತೀವಿ. ಇಲ್ಲಿ ಏನೇ ಇದ್ದರೂ ಕೂಡ ಅದ್ರ ಜೊತೆ ನಮ್ಮ ಒಂದು ಅಟ್ಯಾಚ್ಮೆಂಟು ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಆಹೋ ನ ನಿಮ್ಮ ಭಾಗ್ಯ, ಆಹೋ ನನ್ನ ಭಾಗ್ಯ. ಈ ಭಾಗ್ಯದ ಅನುಭೂತಿಯ ಕಾರಣ ದೇಹ ಮತ್ತು ದೇಹದ ಸಂಬಂಧಗಳ ಸ್ಮೃತಿಯ ತ್ಯಾಗ ಮಾಡುವರು. ಯಾವಾಗ ಈ ಒಂದು ಭಾಗ್ಯಗಳ ಒಂದು ಸ್ಮೃತಿ ಪ್ರಾಪ್ತಿ, ಆತ್ಮದ ಒಂದು ಸ್ಮೃತಿ, ಪರಮಾತ್ಮನ ಒಂದು ನೆನಪು, ಇದೆಲ್ಲ ಸದಾ ನಮ್ಮಲ್ಲಿ ಮೆಲುಕಾಗ್ತಾ ಹೋದಾಗ ಏನಾಗುತ್ತೆ ಅಂತಂದರೆ, ಅಂಥವ್ರ ಹತ್ರ ಯಾವುದೇ ಕಾರಣಕ್ಕೂ ದೇಹದ ಒಂದು ಸಂಬಂಧ ಆ ಒಂದು ಇದಕ್ಕೆ ನಾವು ಹೋಗಕ್ಕೆ ಹೋಗಲ್ಲ. ಆತ್ಮಿಕ ಸ್ವರೂಪದಲ್ಲಿ ಪ್ರತಿಯೊಬ್ಬರನ್ನೂ ಕೂಡ ನೋಡ್ತೀವಿ. ದೇಹ ಅಂತ ಬಂದಾಗಲೇ ನೋಡಿ ನಮ್ಮಿಂದ ತಪ್ಪುಗಳು ಹೆಚ್ಚು ಆಗತ್ತೆ. ಆತ್ಮಿಕ ಸ್ವರೂಪದಲ್ಲಿ ಬಂದಾಗ ಏನಾಗುತ್ತೆ, ಎಲ್ಲ ಇದು ಬಾಬಾ ಹೇಳ್ತಾರಲ್ಲ, ಎಲ್ಲ ವಿನಾಶ ಆಗುತ್ತೆ. ನಿಮ್ಮ ಕಣ್ಣು ಮುಂದೆ ಏನಿದೆ ಎಲ್ಲ ವಿನಾಶ ಆಗುವಂಥದ್ದು, ಅದ್ರ ಕಡೆ ಗಮನವನ್ನು ಕೊಡಬೇಡಿ. ಈಗ ನಾನು ಬಂದಿದ್ದೀನಿ ನೋಡಿ, ನಿಮ್ಮ ಒಂದು ಜೀವನವನ್ನು ಪರಿವರ್ತನೆ ಮಾಡ್ಕೊಳ್ಳಿ. ಬಾಬಾ ಏನು ಕೊಡ್ತಾ ಇದ್ದಾರೆ ಅದನ್ನು ನೀವು ಪ್ರಾಪ್ತಿ ಮಾಡ್ಕೊಳ್ಳಿ. ಏನು ಇದು ಕೊನೆ ಅವಕಾಶ ನಮಗೆ, ನಾವು ಇನ್ನು ಜನ್ಮಗಳನ್ನ ಪಡ್ಕೊಳ್ತೀವಿ ಆಮೇಲೆ ನಾವು ಅದಲ್ಲ, ಇದು ಕೊನೆ ಜನ್ಮ ನಿಮ್ಮದು, ಪಡ್ಕೊಳ್ಳಿ. ಇದರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪರಮಾತ್ಮನಿಂದ ನಿಮ್ಗೆ ಏನೆಲ್ಲ ಬೇಕೋ ಅದನ್ನು ನೀವು ಪಡ್ಕೊಳ್ಳಿ ಅಂತ ಬಾಬಾ ನಮಗೆ ಸ್ಪಷ್ಟವಾಗಿ ಮುರಳಿಯಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಯಾರು ದೇಹಿ ಅಭಿಮಾನದಲ್ಲಿರ್ತಾರೆ ಅವರು ಸಂಪೂರ್ಣವಾಗಿ ದೇಹದ ಒಂದು ಸಂಬಂಧವನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಿಬಿಟ್ಟಿರ್ತಾರೆ. ಅಚ್ಚ, ಓಂ ಶಾಂತಿ. ಇದು ಇವತ್ತಿನ ಮುರಳಿಯ ಒಂದು ಸಾರಾಂಶ. ಈಗ ಒಂದು ನಿಮಿಷ ಪರಮಾತ್ಮನಿಗೆ ಧನ್ಯವಾದವನ್ನು ಅರ್ಪಿಸ್ಬಿಡೋಣ. ನಾನು ಆತ್ಮ ಈ ಭ್ರುಕುಟಿ ಎಂಬ ಮಧ್ಯದಲ್ಲಿ ಸುಂದರವಾದ ಪ್ರಕಾಶಮಾನವಾದ ಚೈತನ್ಯ ಶಕ್ತಿ ಆತ್ಮ ನಾನು ವಿರಾಜಮಾನನಾಗಿ ನಾನು ಕುಳಿತಿದ್ದೇನೆ. ಈ ಶರೀರವೆಂಬ ರಥವನ್ನು ನಡೆಸುವಂತಹ ನಾನು ಮಾಲೀಕನಾಗಿದ್ದೇನೆ. ಸಾಕ್ಷಾತ್ ಸ್ವಯಂ ಪರಂಪಿತ ಪರಮಾತ್ಮನ ಸಂತಾನನೂ ಆಗಿದ್ದೇನೆ. ನನ್ನ ನಿಜ ಮನೆ ಪರಂಧಾಮ, ನನ್ನ ಸ್ವಧರ್ಮ ಶಾಂತಿ. ಈ ಶಾಂತಿ ಅನ್ನೋದು ನಮ್ಮಲ್ಲಿ ಎಷ್ಟು ನಾವು ಸಹಿಸ್ಕೊಳ್ತಾ ಇದು ಮಾಡ್ಕೊಳ್ತಾ ಹೋಗ್ತೀವಿ, ಅಷ್ಟು ನಮ್ಮ ಒಂದು ಉನ್ನತಿ ಕೂಡ ಆಗ್ತಾ ಹೋಗುತ್ತೆ. ಅಂದರೆ ಯಾರ ಹತ್ರನೂ ನಾವು ಮಾತಾಡದೆ ಹೋದರೆ ನಾವು ಶಾಂತಿಯಲ್ಲಿದ್ದೀವಿ ಅಂತಲ್ಲ, ನಾವು ಒಬ್ಬರೇ ಕೂತಾಗಲೂ ಕೂಡ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ಬೇಕು. ನನ್ನ ಮನಸ್ಸು ಶಾಂತವಾಗಿದೆಯಾ, ವ್ಯರ್ಥ ಸಂಕಲ್ಪಗಳು ಓಡ್ತಾ ಇದೆಯಾ, ವ್ಯರ್ಥ ವಿಚಾರಗಳು, ಇದನ್ನೆಲ್ಲ ನಾವು ಚೆಕ್ ಮಾಡ್ಕೋಬೇಕು. ಇದೆಲ್ಲನೂ ದೂರ ಆಗಿ ನಮ್ಮ ಜೀವನ ಒಂದು ಪರಿವರ್ತನೆ ಆಗಬೇಕು ಅಂತಂದರೆ ಸಾಕ್ಷಾತ್ ಬಾಬಾ ನನಗೋಸ್ಕರ ಬಂದು ಏನೊಂದು ಜ್ಞಾನವನ್ನು ಕೊಟ್ಟು ಶ್ರೀಮತವನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಸಂಪೂರ್ಣವಾಗಿ ನಾವು ಧಾರಣೆ ಮಾಡಿಕೊಂಡು ನಮ್ಮ ಒಂದು ಜೀವನವನ್ನು ಪರಿವರ್ತನೆ ಮಾಡಿಕೊಂಡು ಉನ್ನತವಾದ ಒಂದು ಸ್ಟೇಜಿಗೆ ನಾವು ತಲುಪೋದಕ್ಕೆ ಪರಮಾತ್ಮ ನೋಡಿ ನಮಗೆಲ್ಲ ನಮಗೋಸ್ಕರ ಬಂದು ಏನೆಲ್ಲವನ್ನು ಕೊಡ್ತಾ ಇದ್ದಾರೆ. ಆ ತಂದೆಗೆ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಅಚ್ಚ, ಓಂ ಶಾಂತಿ. Thank you Baba, thank you drama.